ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಶುರು ಮಾಡಾಕತ್ತೀನಿ. ಸೊ ಮುಂಜಾನೆ ಟೈಮ್ ಇದು, ಸ್ಕೂಲ್ಗೆ ಹೋಗ್ತಾ ಇದ್ದೆ. ಸೊ ಆವಾಗ ಈ ವಿಡಿಯೋನ ಶುರು ಮಾಡಿಕೊಂಡೆ. ಮುಂಜಾನೆ ಮುಂಜಾನೆ ಎದ್ದು ಕೆಲಸಗಳನ್ನು ಎಲ್ಲ ಮುಗಿಸ್ಕೊಂಡೆ. ಅಂದರೆ ಮುಂಜಾನೆ ಎದ್ದು ಏನು ಕೆಲಸ ಇರ್ತಾವಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾಷ್ಟಕ್ಕೂ ಪ್ರಿಪರೇಷನ್ ಮಾಡಿಕೊಂಡೆ. ಅಂದರೆ ಅರ್ಧ ಮಾಡಿದ್ದೀನಿ, ಇನ್ನು ಅರ್ಧ ಮಾಡಬೇಕು. ಅಷ್ಟರಲ್ಲಿ ಸಾಡಿ ಉಟ್ಕೊಂಡು ಮತ್ತು ರೆಡಿ ಆಗಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಫಾಸ್ಟಾಗಿ ಸಾಡಿ ಉಟ್ಕೊಂಡ್ಬಿಟ್ರೆ ಬಾಕಿ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೋಬೋದು ಅಂಥೇಳಿ ಈ ರೀತಿ ಒಂದೊಂದು ಸತಿ ಮ್ಯಾನೇಜ್ ಆಗುತ್ತೆ. ಸಡನ್ನಾಗಿ ನಾವು ಅಡುಗೆ ಮನೆ ಕೆಲಸಗಳನ್ನೇ ಮಾಡ್ಕೊತ ಕುಂತರೆ ಸೊ ಟೈಮ್ ಆಗಿರೋದು ಗೊತ್ತೇ ಆಗಲ್ಲ. ಆನಂತರ ನನಗೆ ಸಾಡಿ ಉಡಬೇಕು ಅಂತ ಬಂದಾಗ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಗಡಿಬಿಡಿಯಲ್ಲಿ ಸ್ಯಾಡಿನೂ ಕೂಡ ನೀಟಾಗಿ ಆಗಂಗಿಲ್ಲ, ಅದು ಒಂದು ಟೆನ್ಷನ್ನು. ಆಮೇಲೆ ಹೇರ್ ಸ್ಟೈಲ್ ಕೂಡ ಅಷ್ಟೇ, ಮೇಕಪ್ಪೇನೋ ಹೆಂಗೋ ಹಾಕೋಬೋದು, ಬಟ್ ಕೂದಲು ಆಗಿರ್ಬೋದು ಸ್ಯಾರಿ ಆಗಿರ್ಬೋದು ನೀಟಾಗಿ ಕೂಡಂಗಿಲ್ಲ. ಹಂಗೆ ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇದು ನನಗನ್ಸಿರೋ ಮಟ್ಟಿಗೆ ಎಲ್ಲರ ಜೀವನದಲ್ಲಿ ನಡೆದಿರುತ್ತೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಈ ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಯಾರೂ ಕೂಡ ಹುಟ್ಟಿದ ಕೂಡಲೇ ಶಾಣೆ ಆಗಿರೋಲ್ಲ. ಅಂದರೆ ಹುಟ್ಟಿದ ಕೂಸು ಹುಟ್ಟಿದ ತಕ್ಷಣವೇ ಶಾಣೆ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅಂತ ಟೈಮ್ ತೊಗೊಳುತ್ತೆ. ಹುಟ್ಟಿದ ಕೂಡಲೇ 5 ತಿಂಗಳವರೆಗೂ ಅದು ಹಾಲನ್ನೇ ನೀಟಾಗಿ ಕುಡಿಯೋಕ್ಕೆ ಬರೋಲ್ಲ. ಸೊ ಅದನ್ನು ನೀಟಾಗಿ ಪ್ರತಿಯೊಂದು ಕಲಿತಾ ಕಲಿತಾ ಕಲಿತಾನೇ ನಾವು ದೊಡ್ಡವರಾಗೋದಲ್ಲ. ಹಾಗೇನೆ ಹುಟ್ಟಿದ ಕೂಸಿಗೆ ಹಾಲು ಕುಡಿಲಿಕ್ಕೆ ಬರ್ತಿರಲ್ಲ. ಅಂಥದ್ರಲ್ಲಿ ಈಗ ಯಾರೋ ಒಬ್ಬರು ಹೊಸದನ್ನು ಏನಾದರೂ ಮಾಡಬೇಕು ಅಂತ ಅಂದಾಗ, ಹೊಸರಲ್ಲಿ ಕಾಲಿಟ್ಟೀವಿ ಅಂತ ಅಂದಾಗ ಯಾರಿಗೂ ಕೂಡ ಅಷ್ಟು ಬೇಗ ಏನೂ ಕೂಡ ಬರೋದಿಲ್ಲ. ಆಮೇಲೆ ಇನ್ನೊಂದು, ಪ್ರತಿಯೊಬ್ಬರು ಹೆಂಗೆ ಗೊತ್ತಾ, ಮುಖ ನೋಡಿ ಮೊಳ ಹಾಕೋದು ಅಂತಾರಲ್ಲ ಹಾಗೆ. ಅಂದರೆ ಅವರು ಒಬ್ಬರು ವ್ಯಕ್ತಿ ನೋಡಿದ ತಕ್ಷಣ ಏನು ಅಂದ್ಕೊಂಡ್ಬಿಡ್ತಾರೆ ಗೊತ್ತಾ, ಇವಾಗ ಒಬ್ಬ ವ್ಯಕ್ತಿ ಏನೋ ಫ್ಯಾಷನೇಬಲ್ ಆಗಿದ್ದಾನೆ, ಸೊ ಎಲ್ಲ ರೀತಿ ಕಂಫರ್ಟೇಬಲ್ ಆಗಿ ಫ್ರೀಯಾಗಿ ಇರ್ತಾನೆ, ಮತ್ತು ಮೊಬೈಲಲ್ಲಿ ಬ್ಯುಸಿ ಇರ್ತಾನೆ, ಆ ರೀತಿ ಒಂದು ಇದ್ದಾಗ ಸೊ ಅವರಿಗೆಲ್ಲ ಏನು ಅನಿಸ್ಬಿಡುತ್ತೆ, ಸೊ ಇವಳೇನಪ್ಪ ಕೆಲಸ ಮಾಡ್ತಾಳೆ, ಇವಳೇನು ಅಡುಗೆ ಮಾಡ್ತಾಳೆ, ಮತ್ತು ಇವಳ ಕೈಯಲ್ಲಿ ಏನಾಗುತ್ತೆ, ಯಾಕಂತಂದರೆ ಈ ಬೆಳಗ್ಗೆಯೂ ಜಲ್ದಿ ಏಳೋಂಗಿಲ್ಲ, ಮತ್ತು ಲೇಟಾಗಿ ಎದ್ದೇಳೋದು, ಯಾವುದೇ ರೀತಿ ಕೆಲಸನೂ ಮಾಡೋಂಗಿಲ್ಲ, ಮತ್ತು ಅಡುಗೆನೂ ಮಾಡೋಂಗಿಲ್ಲ, ಏನೂ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳ್ಕೊಂತ ತಿರುಗಾಡ್ತಿರ್ತಾರೆ. ಅವ್ರಿಗೆ ಹೆಂಗೆ ಗೊತ್ತಾ, ಹೊಸದಾಗಿ ಯಾರೇ ಬಂದ್ರೂ ಅವ್ರಿಗದು ಡೈಜೆಸ್ಟ್ ಆಗ್ತಿರಲ್ಲ. ಏನಾದರೂ ಒಂದು ಅನ್ನಬೇಕು ಅನ್ನೋದು ಅವ್ರಿಗೆ ಅನ್ನಿಸ್ತಿರುತ್ತೋ ಏನೋ ಗೊತ್ತಿಲ್ಲ. ಒಬ್ಬರನ್ನ ಮುಖ ನೋಡಿದ ತಕ್ಷಣ ಇವರು ಮಾಡ್ತಾರೋ ಬಿಡ್ತಾರೋ ಅನ್ನೋದು ಅಳೆಯೋದೇನೈತಲ್ಲ ಅದು ತಪ್ಪು. ಅವರೇನೋ ಲೈಫ್ ಸ್ಟೈಲ್, ಅವ್ರ ಲೈಫ್ ಸ್ಟೈಲು, ಅವ್ರು ಬಂದಿರೋ ದಾರಿನೇ ಹಾಗೆ ಇರುತ್ತೆ. ಸೊ ಹಂಗಿರ್ತಾರೆ. ಅದರದ್ದು ಬೇರೆ ವಿಷಯ. ಬಟ್ ಅವ್ರ ಕೆಲ್ಸದ ಬಗ್ಗೆ ಮಾತಾಡೋದು ಅಷ್ಟು ಸರಿ ಅನ್ಸಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ನೀವೇನು ಅಂತ ನೀವು ತಿಳ್ಕೊಳ್ಳಿ. ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಒಂದು ಫ್ಯಾಮಿಲಿ ಆಗಿರ್ಬೋದು, ಎಲ್ಲ ಫಸ್ಟ್ ನೀವು ತಿಳ್ಕೊಬೇಕಾಗತ್ತೆ. ನೀವು ಕಲಿಯೋದು ಸಾಕಷ್ಟು ಇರಬೇಕಾಗಿರ್ತದೆ. ಅಂಥದ್ರಲ್ಲಿ ನೀವು ಒಂದು ಹೆಣ್ಣನ್ನು ಒಂದು ಈ ರೀತಿ ಅಳೀದು ತಪ್ಪು. ಅವಳು ಕೆಲಸ ಮಾಡ್ತಾಳೋ ಬಿಡ್ತಾಳೋ, ಮುಂಜಾನೆ ಜಲ್ದಿ ಏಳ್ತಾಳೋ ಬಿಡ್ತಾಳೋ, ಅದನ್ನೆಲ್ಲ ನೀವು ಅಳೀತೀರಲ್ಲ, ಅದು ತಪ್ಪು. ಅವರು ಅವ್ರ ಕಡೆಯಿಂದ ಏನೇನು ಆಗಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಏನು ಮಾಡ್ತಿರ್ತೀರಲ್ಲ, ಅದು ಕ್ರಮೇಣವಾಗಿ ನಿಮಗದು ಗೊತ್ತಾಗ್ತಾ ಹೋಗ್ತೈತಿ. ಗೊತ್ತು ಆಗೋವರೆಗೂ ನೀವು ಅದನ್ನು ಪೇಷನ್ಸ್ಲೇ ಕಾಯಬೇಕಾಗತ್ತೆ. ಅದು ಬಿಟ್ಟು ಸಡನ್ನಾಗಿ ಅವರ ಒಂದು ನಡವಳಿಕೆ, ಅವರು ಇರುವ ಸ್ಟೈಲ್ ನೋಡಿ ನೀವು ಅವರ ಒಂದು ಏನದು ಅಳೆಯೋದನ್ನು, ಏನದು ಗುಣನ ಅಳೆದು ಬಿಟ್ಬಿಡಿ. ಆ ರೀತಿ ಅಳೆದಾಗ ಮತ್ತೊಬ್ಬರಿಗೆ ಬೇಜಾರು ಕೂಡ ಆಗುತ್ತೆ. ಒಬ್ಬ ಮನುಷ್ಯ ಏನದು ಹೇಳ್ತಿರ್ತಾನೆ, ಸೊ ಅಂಥದ್ರಲ್ಲಿ ನೀವೇ ಏಳು ಮನುಷ್ಯನ ಸೊ ಎದ್ದೇಳಂಗೆ ಮಾಡೋಂಗಿಲ್ಲ, ಅಂದರೆ ಮುಂದೆ ಹೋಗೋಕ್ಕೆ ಬಿಡೋದಿಲ್ಲ. ಅಲ್ಲೇ ಸ್ಟಾಪ್ ಆಗೋ ರೀತಿ ಅವ್ರ ಮೈಂಡ್ ಸೆಟ್ನ ನೀವು ಮಾಡಿಬಿಡ್ತೀರ. ಆ ರೀತಿ ಮಾಡ್ಬಾರ್ದು, ಮೋಟಿವೇಟ್ ಮಾಡಬೇಕು. ಸೊ ಬರ್ತಿರಲ್ಲ ಅಂದ್ರೂ ಬರ್ತಾ ಇವಳಿಗೆ ಅಂತ ಅಂದ್ಕೋಬೇಕು, ಮಾಡಲ್ಲ ಅಂದರೂ ಮಾಡ್ತಾಳೆ ಅಂತ ಅಂದ್ಕೋಬೇಕು. ಆ ರೀತಿ ಒಂದು ಮನಸ್ಸು ಪರಿಸ್ಥಿತಿ ಇದ್ದಾಗ ಸೊ ಮುಂದ್ಗಡೆ ಇರೋ ವ್ಯಕ್ತಿ ಏನು ಬೇಕಾದರೂ ಸಾಧಿಸ್ಬೋದು, ಮತ್ತು ಸಾಧಿಸಿ ತೋರಿಸ್ತಾರು ಕೂಡ. ಯಾರೇ ಇವಾಗ ಹುಲ್ಲು ಕಡ್ಡಿ ಕೂಡ ಒಂದು ಸಣ್ಣ ಕೆಲ್ಸಕ್ಕೆ ಬರುತ್ತೆ. ಅಷ್ಟು ಬೇಗ ಜಜ್ಮೆಂಟ್ ಕೊಡೋದು ತಪ್ಪು. ಒಬ್ಬರ ಬಗ್ಗೆ ನಾವು ಹಿಂದೆ ಮುಂದೆ ವಿಚಾರ ಮಾಡ್ದೇ ಒಬ್ಬರ ಬಗ್ಗೆ ನಾವು ಜಜ್ಮೆಂಟ್ ಕೊಡೋದು ತಪ್ಪಾಗುತ್ತೆ. ಯಾಕಂತಂದರೆ ಇವಾಗ ಈಗಿನ ಕಾಲ್ದಾಗ ಹೆಂಗೈತಂದ್ರೆ ಒಂದು ಸಣ್ಣ ಒಂದು ಹುಲ್ಲು ಕಡ್ಡಿನೂ ಸಹ ಒಂದು ಉಪಯೋಗಕ್ಕೆ ಬರುತ್ತೆ. ಅಂಥದ್ರಲ್ಲಿ ಮನುಷ್ಯರು ಯಾರೇ ಆಗಿರಲಿ ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕು. ಹಾಗೆಯೇ ನೀವು ಯಾವ ರೀತಿ ಇದ್ದೀರೋ ನಿಮ್ಮ ಥರನೇ ಅವರು ಇರಬೇಕು ಅಂತ ನೀವು ಟಾರ್ಗೆಟ್ ಅಂದರೆ ಒಂದು ರೀತಿ ಇಂಟೆನ್ಷನ್ ಇಟ್ಕೋಬೇಡಿ, ಮತ್ತು ಟಾರ್ಗೆಟ್ ಮಾಡಬೇಡಿ. ಇವ್ರು ನನ್ನ ಥರನೇ ಇರಬೇಕು, ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಆಮೇಲೆ ಈ ರೀತಿಯ ಕಿರಿಕಿರಿ ಮಾಡೋದಾಗಿರ್ಬೋದು, ಮಾಡಿದರೆ ಯಾವುದೇ ಕೂಡ ಯೂಸ್ ಇಲ್ಲ ಲೈಫಲ್ಲಿ.
ಯಾವುದೇ ಕೂಡ ಯಾರೂ ಕೂಡ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಅಂತಿದ್ದರು, ನನಗೂ ಅಂದವ್ರು ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ನಾನಿರುವ ಸ್ಟೈಲ್ ನೋಡಿ ಆಗಿರ್ಬೋದು, ನಾನಿರುವ ಒಂದು ಅಂದರೆ ನೋಡಿದ ತಕ್ಷಣ ಸೊ ಏನೋ ಅವ್ರಿಗೆ ಅನ್ನಿಸ್ಬಿಡುತ್ತೆ ನಾನು ನೋಡಿದ ತಕ್ಷಣ, ಇವಳೇನು ಕೆಲಸ ಮಾಡೋದಿಲ್ಲ, ಕೈಯಲ್ಲಿ ಆಗದವಳು ಅಂತ ಸಾಕಷ್ಟು ಜನ ಅಂದಿದ್ದಾರೆ. ಅಂಥವ್ರಿಗೆಲ್ಲ ನಾನೀಗ ತೋರಿಸ್ಕೊಟ್ಟೀನಿ ಸೊ ಅಂತ ಅಂದ್ಕೊಂಡೀನಿ. ಬಟ್ ದೇವ್ರು ಇನ್ನೂ ನನಗೆ ಕೊಡಬೇಕು, ಇನ್ನೂ ನಾನು ತೋರಿಸ್ಕೊಡ್ತೀನಿ ಅಂತ ಅನ್ಕೋತೀನಿ. ಯಾಕಂತಂದರೆ ಅವ್ರಿಗೆ ಉತ್ತರ ಕೊಡಲೇಬೇಕು, ನಾವು ಎದ್ದು ಲೈಫಲ್ಲಿ ನಾವು ಎದ್ದು ನಿಂತು ತೋರಿಸ್ಲೇಬೇಕು ಅಂಥವರಿಗೆ. ಯಾಕಂದರೆ ಹಿಂದ್ಗಡೆ ಮಾತಾಡೋರು ಸಾಕಷ್ಟು ಜನ ನಾನಾ ರೀತಿಯಲ್ಲಿ ಮಾತಾಡಿದವರು ಭಾಳ ಇದ್ದಾರೆ. ಮತ್ತು ನೋಡೋಣ, ಇನ್ನು ಮುಂದೊಂದು ದಿನಾನು ಇನ್ನೂ ನಾನು ಮಾಡಿ ತೋರಿಸ್ತೀನಿ. ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸನ್ನು ಹಾಕ್ತಿರ್ತೀನಲ್ಲ, ಸೊ ಆ ರೀತಿ ಒಂದು ಯಾವ್ಯಾವ ಪ್ರಸಂಗಗಳು ಬಂದು ಹೋದವು ನಮ್ಮ ಜೀವನದಲ್ಲಿ, ನಾ ಏನೆಲ್ಲ ನನಗೆ ಮಾತಾಡಿದರು, ಯಾವ ರೀತಿ ನಾನು ಫೇಸ್ ಮಾಡಿದೆ, ಮತ್ತು ಅದನ್ನು ನಾನು ಯಾಕೆ ಶೇರ್ ಮಾಡ್ಕೋತಿಲ್ಲ ಅನ್ನೋದ್ರ ಬಗ್ಗೆಯೂ ಮುಂದೆ ಹೇಳ್ತಾ ಹೋಗ್ತೀನಿ. ಬಟ್ ಇದ್ರ ಬಗ್ಗೆ ನಾನೀಗ ಹೇಳೋದು ಇಷ್ಟೇ. ನಾನು ಕೂಡ ಈಗ ದುಡಿತಾ ಇದ್ದೀನಿ, ದುಡ್ಡು ಗಳಿಸ್ತಾ ಇದ್ದೀನಿ, ಮತ್ತು ನನ್ನಲ್ಲಿ ಕೂಡ ಒಂದು ಟ್ಯಾಲೆಂಟ್ ಇದೆ. ಯಾರನ್ನೂ ಅಷ್ಟು ಬೇಗ ನೀವು ಜಜ್ಮೆಂಟ್ ಕೊಡ್ಲಿಕ್ಕೆ ಹೋಗಬೇಡಿ, ಕೈಯಲ್ಲಿ ಆಗಲ್ಲ ಅಂತ ಅನ್ನೋಕ್ಕೆ ಹೋಗಬೇಡಿ. ಆಮೇಲೆ ಏನೋ ಬೇಗ ಎದ್ದೇಳಬೇಕು, ಎಲ್ಲ ಕೆಲಸ ಮಾಡಬೇಕು ಅಂತಂದ್ರೇ ಒಳ್ಳೆಯವರು. ಸೊ ಕೆಲಸ ಬರುತ್ತೆ ಅಂತ ಅನ್ನೋ ಒಂದು ಮನೋಭಾವನೆ ಸಾಕಷ್ಟು ಜನಕ್ಕಿದೆ. ಹಾಗಲ್ಲ, ಇವಾಗ ತೋರ್ಕಿಲೇ ಮಾಡೋರು ಭಾಳ ಜನ ಇದ್ದಾರೆ. ಅಂದರೆ ತೋರ್ಕೆಗೆ ಮಾಡ್ತಾರೆ, ಸಾಕಷ್ಟು ಕೆಲಸ ಮಾಡೋದು, ಹೌದು ಅನ್ನಿಸ್ಕೊಳ್ಳೋದು. ಹಿಂದ್ಗಡೆ ಏನು ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮುಂದ್ಗಡೆ ಮಾಡೋರ ಥರನೇ ಎಲ್ಲ ಕೆಲಸನೂ ಮಾಡೋದು. ಅವ್ರನ್ನ ನೋಡಿ ಮತ್ತೊಬ್ರು ಏನಂತಾರೆ, ಓ ಆಕೆ ಇಷ್ಟು ಕೆಲಸ ಮಾಡ್ತಾಳೆ, ಅವಳು ಅಷ್ಟು ಕೆಲಸ ಮಾಡ್ತಾಳೆ ಅಂತ ಅನ್ನೋದು. ಬಟ್ ಅವರೇನೋ ಮುಂದ್ಗಡೆ ಅಷ್ಟೇ ಮಾಡ್ತಾರೆ, ಆದರೆ ಹಾರ್ಟ್ಲಿ ಸಿನ್ಸಿಯರಿಲಿ ಮಾಡಿರಲ್ಲ. ಯಾಕಂದರೆ ನಾಟಕೀಯವಾಗಿ ಅವ್ರು ಕೆಲಸ ಮಾಡಿರ್ತಾರೆ. ಇವಾಗ ಸಿನ್ಸಿಯರಾಗಿ ಮಾಡಿದವರು ಮುಚ್ಚಿ ಹೋಗ್ಬಿಡುತ್ತೆ, ಸಿನ್ಸಿಯರಾಗಿ ನಾವು ಹಾರ್ಡ್ ವರ್ಕ್ ಮಾಡಿದವ್ರಿಗೂ ಮುಚ್ಚೋಗ್ಬಿಡುತ್ತೆ. ಬಟ್ ನಾಟಕೀಯ ಮಾಡಿದವ್ರು ಏನಿದಾರಲ್ಲ ಅವರೇ ಹೈಲೈಟ್ ಆಗ್ತಾರೆ. ಸೊ ಇದು ಲೈಫಲ್ಲಿ ರಿಯಾಲಿಟಿ ಅನ್ನೋದು ಇದು ಒಂದು ಐತಿ. ಲೈಫಲ್ಲಿ ರಿಯಾಲಿಟಿ ಇದು ಇದ್ರೂ ಅಂಥವ್ರ ಜೊತೆ ನಾವು ಯಾವ ರೀತಿ ಬೆಳಿಬೇಕು ಅನ್ನೋದು ಅದು ನಮಗೆ ಗೊತ್ತಿರಬೇಕು. ನಮ್ಮಲ್ಲಿ ಒಂದು ಗುರಿ ಇಟ್ಕೋಬೇಕು, ನಮ್ಮಲ್ಲಿ ಒಂದು ಇಂಟೆನ್ಷನ್ ಇಟ್ಕೋಬೇಕು, ನಮ್ಮಲ್ಲಿ ಒಂದು ಧೈರ್ಯ ಇರಬೇಕು. ಸೊ ನಮ್ಮಲ್ಲಿ ಆ ಧೈರ್ಯ ಇದ್ದಾಗ ಮಾತ್ರ ನಾವು ಇಂಥ ಒಂದು ಮಂದಿ ಜೊತೆ ಫೇಸ್ ಮಾಡಬೇಕು. ಆಮೇಲೆ ಆ ಫೇಸ್ ಮಾಡೋ ಶಕ್ತಿನೂ ನಮ್ಗೆ ಆ ದೇವ್ರು ಕೊಡ್ತಾನೆ, ದೇವ್ರಲ್ಲಿ ನಂಬಿಕೆನೂ ಇಡಬೇಕಾಗ್ತದೆ.
ಸೊ ಹಾಗಾಗಿ ಸಡನ್ನಾಗಿ ನೋಡಿದ ವ್ಯಕ್ತಿ ಜಜ್ಮೆಂಟ್ ಕೊಡೋದು ತಪ್ಪು. ಆಮೇಲೆ ಇನ್ನೊಂದು, ಅಂದವ್ರಿಗೆ ಒಂದಿಲ್ಲ ಒಂದಿನ ಏನದು ಅವ್ರ ದಾರಿ ಏನು, ನನ್ನ ದಾರಿ ಏನು, ಮತ್ತು ಯಾವ ರೀತಿ ಲೈಫ್ ಸ್ಟೈಲ್ ನಡ್ದದ, ಯಾವ ರೀತಿ ಕಷ್ಟಗಳು ನಡ್ದಾವ ಅನ್ನೋದು ಎಲ್ಲರಿಗೂ ಅರ್ಥ ಆಗುತ್ತೆ. ಅದು ಅರ್ಥ ಆಗುತ್ತೆ, ಅರ್ಥನೂ ಆಗ್ತಿರುತ್ತೆ ಅಂತ ಅನ್ಕೋತೀನಿ. ಹಾಗೆಯೇ ಇವಾಗಂತೂ ಸದ್ಯಕ್ಕೆ ಕೈಲಾಗದವಳು ಅಂತಿದ್ರಲ್ಲ, ಸೊ ನಾನು ಕೂಡ ಎರಡು ಮಕ್ಕಳನ್ನ ನೋಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು, ಸೊ ಎಲ್ಲನೂ ಮನೆ ಅಚ್ಚುಕಟ್ಟಾಗಿ ಇಟ್ಕೊಂಡು, ಮತ್ತು ನಾನು ಒಂದು ಕೆಲಸ, ಒಂದು ಜಾಬ್ ಅಂತ ಮಾಡ್ತಾಯಿದ್ದೀನಿ. ಈಗ ನನಗೆ ಒಂದು ಹೆಮ್ಮೆ ಐತಿ. ಆಮೇಲೆ ಆ ರೀತಿ ಏನು ಅಂದಿದ್ರಲ್ಲ ಅವ್ರಿಗೆಲ್ಲನೂ ಇವಾಗ ಈ ರೀತಿ ಉತ್ತರ ಅವ್ರು ಅನ್ಕೋತಿರ್ಬೋದು, ಏನು ಇವಳು ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಅನ್ಕೋತಿರ್ತಾರೆ. ಅಂದ್ಕೊಳ್ಳೋರು ಹಿಂದೆ ಏನು ಬೇಕಾದರೂ ಅಂದ್ಕೊಳ್ಳಿ, ಯಾಕಂದ್ರೆ ಆ ಟೈಮ್ನಾಗೂ ಹಿಂದೆ ಅಂದ್ಕೊಂಡಿದ್ರು, ಈಗಲೂ ಹಿಂದೆ ಅನ್ಕೋತಾರೆ. ಮುಂದಂತೂ ಯಾರು ಬರೋಕ್ಕೆ ಸಾಧ್ಯ ಇಲ್ಲ. ನಾವೇ ಮುಂದೆ ಏನಾದರೂ ಕೆಲಸದಲ್ಲಿ ಸೊ ಇನ್ವಾಲ್ವ್ ಆಗಿ ನಾವೇ ಏನರ ಒಂದು ನಮ್ಮ ಅಂದ್ಕೊಂಡಿರೋ ಗುರಿನ ಮುಟ್ಟಬೇಕು ಮತ್ತು ಪ್ರಯತ್ನ ಅದೇ ರೀತಿ ಪಡಬೇಕು ಅಷ್ಟೇ. ಯಾರೋ ಅಂತಾರಂತ ನಾವು ನಮ್ಮ ಮನಸ್ಸನ್ನು ಏನದು ಕೆಡಿಸ್ಕೊಂಡು ಕುಗ್ಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸ್ಕೊಂಡು ಇರೋದಕ್ಕಿಂತನೂ ಸೊ ಏನಾದರೂ ಸಾಧಿಸಿ ತೋರಿಸ್ಬೇಕು ಇಂಥವ್ರ ಮುಂದೆ. ಇಂಥ ಜನ ಇದ್ದಾರಲ್ಲ, ಇವ್ರು ಬೆಳೀಲಿಕ್ಕೆ ಬಿಡೋದೇ ಇಲ್ಲ. ಏನು ಮಾಡ್ತಾರೆ, ಸೊ ಏನೂ ಆಗೋದಿಲ್ಲ ಇವಳ ಕೈಯಲ್ಲಿ, ಏನೂ ಆಗೋದಿಲ್ಲ ಇವಳ ಕೈಯಲ್ಲಿ ಅಂದು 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 ಮೆಂಟಲಿ ಹುಚ್ಚು ಮಾಡಿ ಒಗೆದು ಬಿಡ್ತಾರೆ. ಇಂಥವರಿಂದ ನಾವು ಅವಾಯ್ಡ್ ಆಗಬೇಕು ಅಂತಂದರೆ ಅವ್ರು ಏನು ಅಂತಿರ್ತಾರಲ್ಲ ಅಲ್ಲಿ ತಲೆನೇ ಕೆಡಿಸ್ಕೋಬಾರ್ದು. ನಾವೇನು ಗುರಿಯನ್ನು ಇಟ್ಕೊಂಡಿರ್ತೀವೋ, ನಾವೇನೋ ಒಂದು ನಮ್ಮ ಒಂದು ಟ್ಯಾಲೆಂಟ್ ಏನಿರ್ತೋ ಅದನ್ನು ನಾವು ಬಿಡಬಾರ್ದು. ನಾವು ಆ ಟ್ಯಾಲೆಂಟನ್ನು ಯೂಸ್ ಮಾಡಿಕೊಂಡು ಸೊ ಲೈಫಲ್ಲಿ ಮುಂದೆ ಬಂದರೆ ಮಾತ್ರ ನಮಗೆ ಸಕ್ಸಸ್ ಅನ್ನೋದು ಕಾಣುತ್ತೆ, ಎಲ್ಲರಿಗೂ ಹೊಟ್ಟೆ ಉರಿಯುತ್ತೆ ಅಂತ ಹೇಳ್ತೀನಿ. ಏನು ಬೇಕಾದರೂ ಅಂದ್ಕೊಳ್ಳಿ. ಸೊ ನನಗೆ ಈ ರೀತಿ ಹೇಳಬೇಕು, ಮಾತಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮುಂಜಾನೆಯಿಂದ ಸಂಜೆವರೆಗೂ ಇದಾಗಿತ್ತು ವಿಡಿಯೋ. ನೋಡಿದ್ರಲ್ಲ, ಸ್ಕೂಲ್ಗೆ ಹೋಗೋ ಮುಂದೆ ಆಗಿರ್ಬೋದು ಇಷ್ಟೆಲ್ಲ ಮಾಡಿದೆ. ಈವ್ನಿಂಗ್ ಬಂದು ಮತ್ತೆ ಚೂಡ ತಿನ್ನಬೇಕು ಅನ್ನಿಸ್ತು. ಸೊ ಲೈಟಾಗಿ ಅವಲಕ್ಕಿ ಚೂಡಾನು ಮಾಡ್ಕೊಂಡ್ವಿ. ಗೊತ್ತಿಲ್ಲ, ಈ ಕೆಲಸಗಳು ಮುಗಿಯೋದೇ ಇಲ್ಲ. ಈ ಕೆಲಸಗಳ ಮಧ್ಯೆ ಡ್ಯೂಟಿ ಹೋಗಿ ಬರೋದಾಗಿರ್ಬೋದು, ಮತ್ತು ಸ್ಕೂಲ್ ವರ್ಕ್ ಮಾಡೋದಾಗಿರ್ಬೋದು, ಕ್ವಶನ್ ಪೇಪರ್ ತೆಗೆಯೋದು, ಕ್ವಶನ್ ಟೈಪ್ ಮಾಡೋದು, ಸೊ ರಿಸಲ್ಟ್ ಶೀಟ್ ರೆಡಿ ಮಾಡೋದು ಸಿಕ್ಕಾಪಟ್ಟೆ ಇರುತ್ತೆ.
ಓಕೆ, ಹಾಗೆ ಇದೇ ರೀತಿ ವಿಡಿಯೋಸನ್ನು ಬೇಕಾ ಅಂತ ಅಂದರೆ ನನಗೆ ಲೈಕ್ ಮಾಡಿ ವಿಡಿಯೋನ ಮತ್ತು ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಇದೇ ರೀತಿ ಕಂಟೆಂಟ್ ವೀಡಿಯೋಸ್ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ಮತ್ತು ಇದೇ ರೀತಿ ಒಳ್ಳೆ ಕಂಟೆಂಟ್ ಜೊತೆಗೇ ಮತ್ತೆ ಸಿಗ್ತೀನಿ. ಆಮೇಲೆ ಹಾಗೇನೆ ನನಗೆ ಸ್ವಲ್ಪ ಕಾಲು ಪೇನ್ ಬರ್ತಾಯಿದ್ದು, ಹಿಂಬಡಿ ನೋವು ಅಂತಾರಲ್ಲ, ಸೊ ಹಿಂಬಡಿ ನೋವು ಶುರುವಾಗಿತ್ತು. ಹಾಗಾಗಿ ಬಿಸಿನೀರಲ್ಲಿ ಕಾಲಿಟ್ಟಿದ್ದೆ. Thank you for watching.